ಜಾತಿ ನಿಂದನೆ ಮಾಡಿ ಸಾಲ ವಸೂಲಾತಿ, ಧರ್ಮಸ್ಥಳ ಸಂಘದ ವಿರುದ್ಧ ಪ್ರಕರಣ ದಾಖಲು. ತುರುವೇಕೆರೆ ತಾಲೂಕಿನ ಮಾಚಿನಹಳ್ಳಿ ವಾಸಿ ಮಂಜುಳಾ ಎಂಬುವವರು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಸಂಘಟನೆಯ ವಿರುದ್ಧ ಜಾತಿ ನಿಂದನೆಯ ದೂರು ದಾಖಲನ್ನ ಮಾಡಿದ್ದಾರೆ. ಸುಮಾರು ಸತತ 8 ವರ್ಷಗಳಿಂದಲೂ ಮಂಜುಳಾ ಎಂಬುವವರು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಘದಲ್ಲಿ ಸಾಲ ಪಡೆದು ಇಲ್ಲಿಯವರೆಗೂ ಯಾವುದೇ ಕಂತನ್ನು ಸಹ ತಪ್ಪದೆ ಸಾಲವನ್ನ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡುತ್ತಾ ಬಂದಿದ್ದು, ಕೇವಲ 2ರಿಂದ 3 ಕಂತುಗಳನ್ನ ಕಟ್ಟಿಲ್ಲ. ಏಕೆಂದರೆ ಸಂಘದ ಹಣಕಾಸು ವ್ಯವಹಾರದಲ್ಲಿ ಅನುಮಾನ ಬಂದು ಸಂಘದಿಂದ ಮಾಡುವಂತಹ ಎಲ್ಐಸಿ ಬಾಂಡ್ ಬಗ್ಗೆ ಮತ್ತು SKDRDP ಸಾಲ ನೀಡಿರುವುದು ಕೆಲವು ಮಾಹಿತಿಯನ್ನ ಯೋಜನಾಧಿಕಾರಿ ಮತ್ತು ಸೇವಾ ಪ್ರತಿನಿಧಿ ಅವರಿಗೆ ಕೇಳಲಾಗಿ ಅವರುಗಳು ಸಮಯಕ್ಕೆ ಸರಿಯಾಗಿ ಯಾವುದೇ ಮಾಹಿತಿಯನ್ನ ನೀಡದೇ ಇರುವ ಕಾರಣ ಕಳೆದ 2-3 ಕಂತುಗಳನ್ನ ಕಟ್ಟದೆ ಸುಮ್ಮನಾಗಿದ್ದು, ನಂತರ ಗುಂಪಿನಲ್ಲಿದ್ದ ಸಂಘದ ಸದಸ್ಯರು ಮಂಜುಳಾ ಮನೆ ಹತ್ತಿರ ಬಂದು ನಿನ್ನಿಂದ ನಮಗೆ ಸಾಲ ದೊರೆಯುತ್ತಿಲ್ಲ, ನೀನು ಹಣವನ್ನ ಕಟ್ಟಬೇಕೆಂದು ಸ್ವಲ್ಪ ಗರಂ ಆಗಿ ಕೇಳಲಾಗಿದೆ. ಸ್ಥಳದಲ್ಲಿ ಹಣ ಕಟ್ಟಿಸಿಕೊಳ್ಳಲು ಬರುತ್ತಿದ್ದ SKDRDP ಸಂಘಟಕರು ಇದು ಕೆಲವರು ನನ್ನನ್ನ ನನ್ನ ಜಾತಿ ಕುರಿತು ಬೈದಿದ್ದಾರೆ ಎಂದು ಸುಮಾರು 4-5 ಜನಗಳ ಮೇಲೆ ದಂಡಿನ ಶಿಬಿರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರಾದ ಕುಂದೂರು ಮುರಳಿ, ತಾಲೂಕು ಸಂಚಾಲಕರಾದ ಕೃಷ್ಣ ಮಾದಿಗ ಹಾಗೂ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಜಾತಿ ನಿಂದನೆಯ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ತದನಂತರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕುಂದೂರು ಮುರಳಿ ಅವರ ನೇತೃತ್ವದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಧರ್ಮಸ್ಥಳ ಸಂಘದವರು ಈ ರೀತಿ ದೌರ್ಜನ್ಯ ಮಾಡಿ ಸಾಲ ವಸೂಲಾತಿ ಮಾಡಿರುವುದು ಖಂಡನೀಯ. ಇದನ್ನ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಸಹಿಸುವುದಿಲ್ಲ. ಈಗಾಗಲೇ ಮೈಕ್ರೋ ಫೈನಾನ್ಸ್ ವಿರುದ್ಧ ನಮ್ಮ ಸಂಘಟನೆಯಾದ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೋರಾಟ ಮಾಡಿ ಅದೇ ಹೋರಾಟದ ಫಲ. ಈಗಾಗಲೇ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಮತ್ತು ಆರ್ಬಿಐ ನೀತಿ ನಿಯಮಗಳನ್ನು ಪಾಲಿಸಬೇಕು, ಇಲ್ಲವಾದರೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ ಎಂಬ ಎಚ್ಚರಿಕೆ ಸಹ ಕೊಟ್ಟಿದ್ದು, ಈ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯಾದ SKDRDP ಸಂಘದವರು ಸುಮ್ಮನೆ ಸಾಲ ವಸೂಲಾತಿಯನ್ನ ದೌರ್ಜನ್ಯದಿಂದ ಜಾತಿ ನಿಂದನೆಯನ್ನ ಮಾಡುತ್ತಾ ಸಾಲ ವಸೂಲಾತಿ ಮಾಡಲು ಮುಂದಾಗಿದೆ. ಜೊತೆಗೆ ಗೂಂಡಾ ವರ್ತನೆ ಮಾಡುತ್ತಿದ್ದು, ಇಂತಹ ಅವರ ವಿರುದ್ಧ ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲು ಮಾಡಿ ಗಡೀಪಾರು ಮಾಡಬೇಕು, ಇಲ್ಲವಾದರೆ ಅತಿ ಶೀಘ್ರದಲ್ಲಿ ಇವರ ವಿರುದ್ಧ ದೊಡ್ಡ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕೃಷ್ಣ ಮಾದಿಗ, ರಾಮಣ್ಣ ಡೊಂಕಿಹಳ್ಳಿ, ಪುಟ್ಟರಾಜು ಬೀಗೇನಹಳ್ಳಿ, ರಂಗಸ್ವಾಮಿ ತೋವಿನಕೆರೆ, ರಮೇಶ್ ಯರಕಟ್ಟೆ, ಮೋಹನ್ ಕುಮಾರ್, ಮಂಜುನಾಥ್ ಚಿಕ್ಕನಾಯಕನಹಳ್ಳಿ, ಕಿರಣ್ ಕುಮಾರ್, ಮೂರ್ತಿ ಯಗಚಿಕಟ್ಟೆ, ಕುಮಾರಯ್ಯ ಧರ್ಮಗೊಂಡನಹಳ್ಳಿ, ಚಂದ್ರಶೇಖರ್ ತಿಪಟೂರು, ಸುರೇಶ್ ಕೋಡಿಹಳ್ಳಿ ಇನ್ನು ಹಲವರು ಹಾಜರಿದ್ದರು.
ಮಾಧ್ಯಮ ಮಿತ್ರರೇ, ಹಾಗೂ ಈ ಪತ್ರಿಕಾಗೋಷ್ಠಿನಲ್ಲಿ ತುರುವೇಕೆರೆ ತಾಲೂಕಿನ ಎಲ್ಲ ನನ್ನ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಸಂಗಾತಿಗಳೇ, ಏನು ಇವತ್ತಿನ ಒಂದು ತುರ್ತು ಪತ್ರಿಕಾಗೋಷ್ಠಿಯ ಕರೀಲಿಕ್ಕೆ ಕಾರಣ ತಮ್ಮನ್ನೆಲ್ಲ ತಮ್ಮ ಮೂಲಕ ಈ ಸಮಾಜಕ್ಕೆ ಕೆಲವೊಂದು ವಿಚಾರಗಳನ್ನ ಮಾತಾಡಬೇಕಾಗಿತ್ತು. ಸ್ನೇಹಿತರೆ, ನಿಮ್ಗೆಲ್ರಿಗೂ ತಿಳಿದಂಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 70ರ ದಶಕದಿಂದಲೂ ಸಮಾಜದ ಕಟ್ಟಕಡೆಯ ಮನುಷ್ಯನ ಪರವಾಗಿ ಹೋರಾಡ್ತಾ ಬಂದಿರತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಏನು ತುರುವೇಕೆರೆ ತಾಲೂಕಿನಲ್ಲಿ ಒಂದು ವಾರದ ಹಿಂದೆ ಒಂದು ಮಾಚನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಏನು ಧರ್ಮಸ್ಥಳದ ಸಂಘ, ಇತರ ಮೈಕ್ರೋ ಫೈನಾನ್ಸ್ಗಳು ಒಂದು ಹೆಣ್ಮಗು ಮಂಜುಳಾ ಅನ್ನೋರ ಹೆಣ್ಮಗುವಿನ ಮೇಲೆ ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಶೇಖರ್ ಶೆಟ್ಟಿ ಮತ್ತೆ ಮಧು ಅನ್ನೋರು, ಇತರೆ ಮಂಗಳಮ್ಮ, ಲೀಲಾವತಿ, ಪುಷ್ಪ ಅನ್ನೋರು ಈ ಮಂಜುಳಾ ಎಂಬಾಕೆಯ ನಮ್ಮ ಸಂತ್ರಸ್ತೆಯ ಮೇಲೆ ಅವರ ಮನೆ ಹತ್ರ ನುಗ್ಗಿ, ಯಾಕೆ ನೀನು ಸಂಘದ ಅಮೌಂಟ್ ಕಟ್ಟಿಲ್ಲ ಅಂತ ಹೇಳಿ ಅವ್ರನ್ನ ಹೀನಾಮಾನವಾಗಿ ಬೈದು ಅವ್ರನ್ನ ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರು ಇಲ್ಲ, ನನ್ನ ಕೈಯಲ್ಲಿ ಕಟ್ಟಕ್ಕೆ ಸಶಕ್ತರಿಲ್ಲ, ನಾನು ಆಗ್ತಾ ಇಲ್ಲ, ನನ್ನ ಕೈಯಲ್ಲಿ ನಾನು ಕಟ್ಟಿದ್ದೀನಿ, ಇಲ್ಲಿವರೆಗೂ ಆ ಸಂಘದ ದುಡ್ಡೆಲ್ಲ ಕಟ್ಟಿದ್ದೀನಿ, ಆದರೂ ಸಹ ನೀವು ನಾನು ಕಟ್ಟಿರೋ 1,20,000 ರೂಪಾಯಿಗೆ ನಾನು 80,000 ರೂಪಾಯಿ 90,000 ರೂಪಾಯಿ ನಾನು ಬರೀ ಇಂಟ್ರೆಸ್ಟ್ನೇ ಕಟ್ಟಿದ್ದೀನಿ, ಇನ್ನು ಅಸಲೇ ತೀರಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಐವರು ಆಕೆ ಮೇಲೆ ನೀವು ದುಡ್ಡು ಕಟ್ಟಿಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತೇಳಿ ಈಕೆನ ಜಾತಿ ನಿಂದನೆ ಮಾಡ್ತಾರೆ. ಆಮೇಲೆ ಚಾರಿತ್ರ್ಯ ಹೀನ ಪದಗಳನ್ನ ಬಳಸ್ತಾ ಅವ್ರ ಮೇಲೆ ಮಾನಸಿಕ ಮತ್ತು ದೈಹಿಕವಾಗಿ ಹಲ್ಲೆ ಮಾಡಲಿಕ್ಕೂ ಸಹ ಮುಂದಾಗ್ತಾರೆ. ಅದನ್ನು ನಾವು ನಮ್ಮ ತಾಲೂಕು ಸಂಚಾಲಕರಾದ ಕೃಷ್ಣ ಅವರು ದಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ತಾರೆ, ದಾಖಲೆ ಮಾಡೋಕ್ಕೆ ಕೊಡ್ತಾರೆ. ಒಂದು ವಾರಗಳು ಕಳೆಯುತ್ತೆ, ಆದರೂ ಸಹ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ನಿನ್ನೆ ಇದನ್ನು ಜಿಲ್ಲಾ ಸಮಿತಿ ಮತ್ತು ಎಲ್ಲ ತಾಲೂಕು ಸಮಿತಿಗಳು ಇದನ್ನು ಸ್ವಲ್ಪ ಉಗ್ರವಾಗಿ ನಾವು ಏನಾಗಿದೆ ಅನ್ನೋದು ತಿಳ್ಕೊಬೇಕು ಅಂತೇಳಿ ದಂಡೇಶ್ವರ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಧರ್ಮಸ್ಥಳ ಸಂಘದ ಎಲ್ಲ ರೌಡಿ ಪಟಾಲಂಗಳು ಧರ್ಮಸ್ಥಳ ಸ್ಟೇಷನ್ನ ಮುತ್ತಿಗೆ ಹಾಕಕ್ಕೆ ಬರ್ತಾರೆ. ಬಂದು ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲೇ ಸಹ ಗುಂಡಾವರ್ತನೆನ ಸಂತ್ರಸ್ತೆ ಮೇಲೆ ಆರೋಪ ಮಾಡ್ತಾರೆ. ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೂ ಸಹ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ನಮ್ಮ ಹೋರಾಟ ಸಂಗಾತಿಗಳು ಜೊತೆಲಿದ್ದು ಆಕೆನ ರಕ್ಷಣೆ ಮಾಡ್ತೀವಿ ನಾವು. ಆ ಪ್ರಕರಣನ ಸಹ ದಾಖಲು ಮಾಡುತ್ತೆ ಇಲಾಖೆ. ನಾವು ಕೊಟ್ಟಂತ ಕಂಪ್ಲೇಂಟ್ನ ಆಧರಿಸಿ ರಾತ್ರಿ ಸುಮಾರು 9:30 10 ಗಂಟೆಗೆ ಪ್ರಕರಣ ದಾಖಲಿಸುತ್ತೆ. ಅವ್ರ ಮೇಲೆ ಜಾತಿ ನಿಂದನೆ ಪ್ರಕರಣ, ಮಾನನಷ್ಟ ಮೊಕದ್ದಮೆ, ಪ್ರಾಣ ಬೆದರಿಕೆ ಹಾಕಿರ್ತಕ್ಕಂಥ ಪ್ರಕರಣನ ದಾಖಲು ಮಾಡಿದ್ದಾರೆ. ಅಲ್ಲಿ ಮಾಚನಹಳ್ಳಿ ಗ್ರಾಮದಲ್ಲಿ ಹೆಂಗಾಗಿದೆ ಅಂದ್ರೆ, ನಾವು ನಿನ್ನೆ ಸ್ಪಾಟ್ ವಿಸಿಟ್ ಹೋದ್ವಿ. ನಾವೆಲ್ಲ ಸಹ ಹೋರಾಟ ಸಂಗಾತಿಗಳೆಲ್ಲ ಜೊತೆಲಿ ಸುಮಾರು ನಾವು ಒಂದು 8ರಿಂದ 10 ಜನ ಅವ್ರ ಮನೆ ಹತ್ರ ಇದೀವಿ. ನಾವು ಏನಾಗಿದೆ ವಾಸ್ತವ ತಿಳ್ಕೊಳ್ಳೋಣ ಅಂತ ಹೇಳಿ ಅಲ್ಲಿಯ ಒಂದಷ್ಟು ಈ ಸಂಘದ ಚೇಲಾಗಳು ಅವ್ರ ಮನೆನ ಎಲ್ಲ ಸುತ್ತುವರೆದು ವಾಚ್ ಮಾಡ್ತಾ ಇರ್ತಾರೆ. ಅಲ್ಲಿ ಆಕೆಗೆ ಬದುಕಂತ ಸ್ವಾತಂತ್ರ್ಯ ಸಹ ಇಲ್ಲ. ಇದೆಲ್ಲ ಇವತ್ತೇನಾದರೂ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದೇ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಪ್ರಪ್ರಥಮವಾಗಿ ತೆಗೆದುಕೊಂಡಂತ ಮೈಕ್ರೋ ದಲಿತ ಧರ್ಮಸ್ಥಳ ಸಂಘ ಮತ್ತೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ.